ಈ ಧರ್ಮಸ್ಥಳದ ವಿಚಾರ ಸಾಕಷ್ಟು ಚರ್ಚೆ ಆಗಿದೆ. ಹತ್ತು ಹತ್ತು ಗುಂಡಿಗಳನ್ನು ಅಗೆದ್ರು ಕೂಡ ಕೇವಲ ಒಂದು ಅಸ್ಥಿ ಪಂಜರ ಪತ್ತೆಯಾಗಿರ್ತಕ್ಕಂಥದ್ದು ಬಹಳ ಚರ್ಚೆ ಆಗಿತ್ತು. ಧರ್ಮಸ್ಥಳ ಸಾವಿರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅಂತೆಲ್ಲ ಪ್ರಚಾರ ಮಾಡಿದ್ದಾರೆ. ಏನ್ ಹೇಳ್ತೀರಿ?
ನಾನು ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ ಬ್ರದರ್, ನಾನು ಇವಾಗ ಒಂದು ಶವ ಸಿಕ್ಕಿದೆ ಅಂತಂದ್ರೆ ಅದು ಏನೋ ಒಂದು ಘಟನೆ ಮಾಡಿ ಅದನ್ನ ಹೂತಿದ್ದಾರ ಅಥವಾ ಸಾವಿರಾರು ವರ್ಷಗಳಿಂದ ಆ ಭಾಗದಲ್ಲಿರುವಂತ ಜನರಿಗೆ ಇವತ್ತು ನಾವು ಒಂದು ಕೆಲವೊಂದು ಕಡೆ ಸ್ಮಶಾನ ಅಂದ್ರೆ ಇಲ್ಲೇ ಅಂತೇಳಿ ನಾವು ತೀರ್ಮಾನ ಮಾಡಿ ಆ ಸ್ಮಶಾನ ಅಲ್ಲಿ ತಗೊಂಡೋಗಿ ಜನ ಆ ಶವಗಳನ್ನ ಆ, ಶವ ಸಂಸ್ಕಾರ ಮಾಡುವಂಥದ್ದು ಆಗ್ತಾ ಇದೆ.
ನದಿ ದಡದಲ್ಲೂ ಆಗುತ್ತೆ.
ಆ ನದಿ ದಡದಲ್ಲೂ ಕೂಡ ಆಗ್ತಾ ಇದೆ. ಇವತ್ತು ಧರ್ಮಸ್ಥಳ ವಿಚಾರದಲ್ಲಿ ಇವತ್ತು ನಾನು ನೋಡ್ತಾ ಇರೋ ಪ್ರಕಾರ ಈ ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಇದ್ದಾಗ ಕೂಡ ಒಂದು ಹಿಂದೂ ವಿರೋಧಿ ರೀತಿಯಲ್ಲಿ ಲಿಂಗಾಯತ್ ಮಠಗಳ ಸ್ವಾಮಿಗಳನ್ನ ಟಾರ್ಗೆಟ್ ಮಾಡಿರುವಂತದ್ದು ನಾವು ಕಣ್ಣಾರ ನೋಡಿದ್ದೀವಿ. ಇವತ್ತು ಧರ್ಮಸ್ಥಳ ಅಂತಂದ್ರೆ ಇಡೀ ವಿಶ್ವದಲ್ಲೇ ಸಾಕ್ಷಾತ್ತು ಮಂಜುನಾಥನ ಹೆಸರಲ್ಲಿ ಪರಮೇಶ್ವರ ಭೂಲೋಕದಲ್ಲಿ ನೆಲೆಸಿರುವಂತ ಒಂದು ಪುಣ್ಯಕ್ಷೇತ್ರ. ಇವತ್ತು ಯಾರೇ ಆಣೆ ಪ್ರಮಾಣ ಮಾಡ್ಬೇಕಂದ್ರೂ ಕೂಡ ಆ ಧರ್ಮಸ್ಥಳವನ್ನ ನಾವು ಇವತ್ತು ಆಣೆ ಮಾಡೋದಕ್ಕೆ ಅಲ್ಲಿಗೆ ಹೋಗುವಂತದಂದ್ರೆ ಯಾರು ಸತ್ಯವಂತರಿದ್ದಾರೆ ಆ ಧೈರ್ಯವನ್ನ ಪ್ರದರ್ಶನ ಮಾಡುವಂತ ಒಂದು ಪುಣ್ಯಕ್ಷೇತ್ರ ಅದು. ಅದಕ್ಕೂ ಕೂಡ ಮಸಿ ಬಳಿಯುವಂತ ರೀತಿಯಲ್ಲಿ ಇವತ್ತೇನು ಅಪಪ್ರಚಾರ ಆಗ್ತಾ ಇದೆ, ಅದನ್ನ ನೋಡ್ತಾ ಇದ್ರೆ ತುಂಬಾ ದುಃಖ ಆಗ್ತಾ ಇದೆ. ಈ ಇಂಥ ಒಂದು.